ಸಕಾರಾತ್ಮಕ ಜೀವನಕ್ಕೆ ಬೇಕಾಗಿರುವ ಇನ್ನೊಂದು ಅಂಶ ನಕಾರಾತ್ಮಕ ವಿಚಾರಗಳನ್ನು ದೂರ ಇಡೋದು. ನಕಾರಾತ್ಮಕ ವಿಚಾರ ಮಾತ್ರ ದೂರ ಇಡೋದಷ್ಟೇ ಅಲ್ಲ, ನಕಾರಾತ್ಮಕ ಬಿಹೇವಿಯರ್ಗಳನ್ನು ಕೂಡ, ನೆಗೆಟಿವ್ ಬಿಹೇವಿಯರ್, ನಮ್ಮ ನಡವಳಿಕೆ, ಅದನ್ನು ಕೂಡ ದೂರ ಇಡೋದು ಬಹಳ ಮುಖ್ಯ ಆಗುತ್ತೆ. ನೆಗೆಟಿವ್ ಬಿಹೇವಿಯರ್ ಅಂತಂದರೆ ಏನು, ಹೇಗೆ ತಿಳ್ಕೊಳ್ಳೋದು ನೆಗೆಟಿವ್ ಬಿಹೇವಿಯರ್ ಬಗ್ಗೆ ಅಂತಂದರೆ, ಯಾವ ವಿಚಾರವನ್ನು ಅಥವಾ ಯಾವ ಕೆಲಸವನ್ನು ನಾವು ಆತುರದಲ್ಲಿ ಮಾಡ್ತೀವಿ ಅದು ನೆಗೆಟಿವ್ ಬಿಹೇವಿಯರ್ ಅಂತ ಕರೆಸ್ಕೊಳ್ಳುತ್ತೆ. ಇಂಪೇಷಂಟ್ ಡಿಸಿಷನ್ ಮೇಕಿಂಗ್, ಯಾವುದೇ ಒಂದು ನಿರ್ಧಾರವನ್ನು ನಾನು ಕೂಲಂಕುಷವಾಗಿ ಯೋಚನೆ ಮಾಡಿ ನಿಧಾನವಾಗಿ ಅದರ ಪಾಸಿಟಿವ್ಸ್ ಆ್ಯಂಡ್ ನೆಗೆಟಿವ್ಸನ್ನು ತುಲನೆ ಮಾಡಿ ನಾವು ನಿರ್ಧಾರ ತಗೊಳ್ಳೋದ್ರ ಬಿಟ್ಟು ಆತುರದಲ್ಲಿ ನಿರ್ಧಾರ ತಗೊಳ್ಳೋದು, ಅಥವಾ ಏನೂ ಹಿಂದೆ ಮುಂದೆ ವಿಚಾರ ಮಾಡದೆ ತಕ್ಷಣದಲ್ಲಿ ಅದನ್ನು ಕಾರ್ಯರೂಪಕ್ಕೆ ತರೋದು, ಇಂಥ ಕೆಲಸ ಮಾಡೋದಿದೆಯಲ್ಲ, ಇದನ್ನು ನೆಗೆಟಿವ್ ಬಿಹೇವಿಯರ್ ಅಂತ ಕರೀತಾರೆ. ಇದು ನೆಗೆಟಿವ್ ಯಾಕೆ ಅಂತಂದರೆ, ಈ ರೀತಿಯ ಆತುರದ ನಿರ್ಧಾರದಿಂದ ಹೆಚ್ಚು ರಿಸ್ಕ್ ಅನ್ನು ನಾವು ಫೇಸ್ ಮಾಡಬೇಕಾಗತ್ತೆ. ಅದರಿಂದ ಆಗುವ ಅಡ್ಡ ಪರಿಣಾಮಗಳನ್ನು ನಾವು ಹೆಚ್ಚು ನಿಭಾಯಿಸಬೇಕಾಗತ್ತೆ. ಉದಾಹರಣೆಗೆ, ನನಗೆ ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ನಲ್ಲಿ ಆಸಕ್ತಿ ಬಂದಿದೆ, ಅದರಲ್ಲಿ ನಾನು ಇನ್ವೆಸ್ಟ್ ಮಾಡಬೇಕಾದ್ರೆ ಅದ್ರ ಹಿಂದೆ ಮುಂದೆ ಎಲ್ಲ ನಿಧಾನವಾಗಿ ಯೋಚನೆ ಮಾಡಿ ಇಲ್ಲಿ ಮಾಡಬಹುದಾ ಮಾಡಬಾರ್ದಾ ಅಂತ ನಿರ್ಧಾರ ಮಾಡಿ ಒಂದು 4 ಜನರ ಜೊತೆ ಮಾತಾಡಿ ಆಮೇಲೆ ನಾನು ಇನ್ವೆಸ್ಟ್ ಮಾಡಿದರೆ ಅದಕ್ಕೆ ಒಂದು ರೀತಿಯ ಸಾರ್ಥಕತೆ ಇರುತ್ತೆ. ಇಲ್ಲ, ಇದು ನನಗೆ ಕಾಣಿಸ್ತು, ನನಗೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು ಅಂತ ಹೇಳಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರೆ ಆಗ ಅದರಿಂದ ರಿಸ್ಕ್ ಜಾಸ್ತಿ ಆಗ್ತಾ ಹೋಗುತ್ತೆ, ಫಿನಾನ್ಷಿಯಲ್ ರಿಸ್ಕು ಜಾಸ್ತಿ ಆಗುತ್ತೆ. ಅದರ ಜೊತೆಗೆ ನಮ್ಮ ಜೀವನದಲ್ಲಿ ನಾವು ಮಾಡಬೇಕಾದ ಬೇರೆ ಅರೇಂಜ್ಮೆಂಟ್ಸು ಕೂಡ, ಎಲ್ಲೋ ಇಟ್ಟಿದ್ದ 10 ಲಕ್ಷನ ನಾನು ಇಲ್ಲಿ ತಂದಿದ್ದರಿಂದ ಅಲ್ಲಿ ಆಗಿರೋ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕಾಗತ್ತೆ, ಅದನ್ನು ನಾನು ನಿಭಾಯಿಸಬೇಕಾಗತ್ತೆ. ಹೀಗೆ ಒಂದು ರಿಸ್ಕನ್ನು ಮ್ಯಾನೇಜ್ ಮಾಡ್ಲಿಕ್ಕೆ ಹೋಗಿ 10 ರಿಸ್ಕನ್ನು ನಾನು ಕೈಗೆ ತಗೊಳ್ಬೇಕಾಗತ್ತೆ. ಹೀಗೆ impulsive decision making or impatient decision ಮೇಕಿಂಗಿಂದಾಗಿ ಎಷ್ಟೋ ರೀತಿಯ ಅಚಾತುರ್ಯಕ್ಕೆ ಮನುಷ್ಯ ಒಳಗಾಗ್ತಾನೆ. ಇದು ಕೇವಲ ದುಡ್ಡು ಕಾಸಿಗೆ ಸಂಬಂಧಪಟ್ಟಿದ್ದು ಮಾತ್ರ ಅಲ್ಲ, ನಮ್ಮ ನಿತ್ಯ ಜೀವನದ ಸಂಸಾರದಲ್ಲಾಗುವಂಥ ವಿಚಾರಗಳು ಆಗಿರಬಹುದು. ನಿಧಾನವಾಗಿ ಯೋಚನೆ ಮಾಡಿ ನಾವು ಕೆಲವೊಂದು ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯೋದ್ರ ಬದಲು ಆತುರದಲ್ಲಿ ಕೋಪ ಮಾಡಿಕೊಂಡು ತಕ್ಷಣದಲ್ಲಿ ಅದಕ್ಕೆ ಪ್ರತಿಕ್ರಿಯೆ ಕೊಡೋದು, ಜಗಳ ಮಾಡೋದು, ಹೀಗೆಲ್ಲ ಆಗೋದ್ರಿಂದ ಎಷ್ಟೋ ಸಂಸಾರಗಳು, ಎಷ್ಟೋ ಸಂಬಂಧಗಳು ಮುರಿದು ಬಿದ್ದಿದ್ದು ಕಂಡಿದೆ. ಹೀಗಾಗಿ ಇಂಪೇಷಂಟ್ ಡಿಸಿಷನ್ ಮೇಕಿಂಗ್ ಅನ್ನೋದು ಬಹಳ ದೊಡ್ಡ ನೆಗೆಟಿವ್ ಬಿಹೇವಿಯರ್. ಇಂಥ ನೆಗೆಟಿವ್ ಬಿಹೇವಿಯರನ್ನು ನಾವು ಕಂಟ್ರೋಲ್ ಮಾಡಿಕೊಂಡಾಗ ನಾವು ಸಕಾರಾತ್ಮಕ ಜೀವನದ ಕಡೆ ಕಾಲಿಡಲಿಕ್ಕೆ ಅನುಕೂಲ ಆಗುತ್ತೆ. ಹೇಗೆ ಈ ಇಂಪಲ್ಸಿವ್ ಡಿಸಿಷನ್ ಮೇಕಿಂಗನ್ನು ನಾನು ಕಂಟ್ರೋಲ್ ಮಾಡೋದು ಅಂತ ಕೇಳಿದರೆ, ಅದಕ್ಕೆ ಒಂದು ಸುಲಭ ಸೂತ್ರ ಇದೆ. ನಾನು ಯಾವುದೇ ನಿರ್ಧಾರ ಮಾಡೋಕ್ಕೆ ಮುಂಚೆ ಈ ವಿಚಾರವಾಗಿ ನಾನು ಯೋಚನೆ ಮಾಡಿದ್ದೀನಾ ಅಂತ ನಮ್ಮನ್ನು ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು.
ಈ ವಿಚಾರವಾಗಿ ಈಗ ನಾನು ಏನು ಸ್ಟೆಪ್ ತಗೊಳ್ತಾ ಇದ್ದೀನಿ, ಈ ಸ್ಟೆಪ್ ತಗೊಳ್ಳಿಕ್ಕೆ ನಾನು ಯೋಚನೆ ಮಾಡಿದ್ದೀನ, ನಾನು ಎಲ್ಲರನ್ನು ಕನ್ಸಲ್ಟ್ ಮಾಡಿದ್ದೀನ, ಮನೆಯಲ್ಲಾಗಿರ್ಬೋದು, ಹೆಂಡತಿ ಮಕ್ಕಳನ್ನಾಗಿರ್ಬೋದು, ಅಥವಾ ನನ್ನ ಆಫೀಸ್ನಲ್ಲಾಗಿರ್ಬಹುದು, ಅಥವಾ ನನ್ನ ಸ್ನೇಹಿತರು ಯಾರೋ ಒಬ್ಬರು, ಇದ್ರ ಬಗ್ಗೆ ನಾನು ಯಾರಾದರೂ ಒಬ್ಬರ ಹತ್ರ ಮಾತಾಡಿದ್ದೀನ ಅಂತ ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಂಡಾಗ ಸಹಜವಾಗಿ ಒಂದು ರೀತಿಯ ತಡೆ ಬರುತ್ತೆ. ಓ ಹೌದು, ನಾನು ಇದನ್ನು ಯೋಚನೆ ಮಾಡಲಿಲ್ಲ, ಹಾಗಿದ್ರೆ ಇದನ್ನು ನಾನು ಮುಂದುವರಿಬಹುದಾ ಮುಂದುವರಿಬಾರ್ದಾ ಅಂತ ನಿಧಾನವಾಗಿ ಮನಸ್ಸು ಆಗ ಯೋಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಯಾವಾಗ ನಾವು ಮನಸ್ಸಿಗೆ ಯೋಚನೆ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ, ಆಗ ಅಂಥ ಕೆಲಸ ರಿಸ್ಕಿ ಅನ್ನೋದು ನಾವು ಖಂಡಿತ ತಿಳ್ಕೊಳ್ಬಹುದು. ಹಾಗಾಗಿ ಯಾವುದೇ ಡಿಸಿಷನ್ ಮಾಡಲಿಕ್ಕೂ ಮೊದಲು ಆ ಡಿಸಿಷನ್ನು ಅಥವಾ ಆ ನಿರ್ಧಾರ, ಆ ಸ್ಟೆಪ್ ನಾವು ತಗೊಳ್ತಾ ಇರುವಂಥ, ನಾವು ಸಾಗ್ತಾ ಇರುವ ದಾರಿ ಎಷ್ಟರ ಮಟ್ಟಿಗೆ ಸರಿ ಇದೆ, ಎಷ್ಟು ಇದು ರಿಸ್ಕ್ ಇದೆ ಇದರಲ್ಲಿ ಅನ್ನೋದನ್ನು ವಿಚಾರ ಮಾಡಿ ನಾವು ಮುಂದುವರಿಬೇಕು. ಇನ್ನು ಕೆಲವರು ಹೇಳೋದುಂಟು, ಗಟ್ಟಿ ನಿರ್ಧಾರ ಮಾಡಬೇಕಾದ್ರೆ ಅಥವಾ ಒಬ್ಬ ದೊಡ್ಡ ಲೀಡರ್ ಅಂತ ಆಗಬೇಕಾದ್ರೆ ರಿಸ್ಕ್ ತಗೋಬೇಕಾಗತ್ತೆ ಜೀವನದಲ್ಲಿ, ಯಾವಾಗಲೂ ಹೆದರ್ಕೊಂಡು ಲೆಕ್ಕ ಹಾಕೊಂಡು ಕೂಡ್ಲಿಕ್ಕೆ ಆಗೋದಿಲ್ಲ ಅಂತ ಕೆಲವರು ಹೇಳೋದುಂಟು. ಅದು ನಿಜವೂ ಹೌದು. ಕೆಲವೊಂದು ಸಲ ರಿಸ್ಕನ್ನು ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಕೂಡ್ಲಿಕ್ಕೆ ಆಗೋದಿಲ್ಲ. ಆದರೆ ಅಂಥ ಟೈಮಲ್ಲಿ ನಾವು ಕ್ಯಾಲ್ಕುಲೇಟೆಡ್ ರಿಸ್ಕ್ ಅಂತ ಹೇಳ್ತೀವಲ್ವ, ಅಂಥ ಕ್ಯಾಲ್ಕುಲೇಟೆಡ್ ರಿಸ್ಕನ್ನು ತಗೊಳ್ಬೇಕಾಗತ್ತೆ. ಕೆಲವೊಂದನ್ನು ನಾವು ಅನಿವಾರ್ಯವಾಗಿ ಮಾಡಲೇಬೇಕಾಗತ್ತೆ. ಕೆಲವೊಂದನ್ನು ಅನಿವಾರ್ಯವಾಗಿ ನಾವು ಆ ಸಮಸ್ಯೆಗೆ ಅಥವಾ ಆ ಪರಿಹಾರ ನಮಗೆ ಬೇರೆ ದಾರಿ ಇಲ್ಲದೆ ತಗೊಳ್ಳೇಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಅತಿ ಕಡಿಮೆ ರಿಸ್ಕನ್ನು ಮಾಡ್ಕೊಳ್ಳೋದು ಉತ್ತಮ. ಅಂತೂ ಇದರಿಂದ ನಮ್ಗೆ ತಿಳ್ಕೊಳ್ಳೋ ವಿಷಯ ಏನು ಅಂತಂದರೆ, ಮನುಷ್ಯ ರಿಸ್ಕನ್ನು ತಗೊಳ್ಳದೇನೆ ಇರಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಸಂದರ್ಭ ಬಂದಾಗ ಹೆಚ್ಚು ವಿಚಾರ ಮಾಡಿ, ನಾಲ್ಕಾರು ಜನರ ಹತ್ರ ಮಾತಾಡಿ ನಿಧಾನವಾಗಿ ಒಂದು ನಿರ್ಧಾರ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಇಂಥ ನಿರ್ಧಾರ ನಮ್ಮ ದಿನನಿತ್ಯದ ವ್ಯವಹಾರದಲ್ಲೂ ಆಗಿರಬಹುದು, ಅಥವಾ ನಮ್ಮ ಕೆಲಸ ಕಾರ್ಯದಲ್ಲೂ ಆಗಿರಬಹುದು, ಅಥವಾ ನಮ್ಮ ಇಡೀ ಜೀವನಕ್ಕೆ ಬೇಕಾಗಿರುವಂಥ ನಿರ್ಧಾರವೂ ಆಗಿರಬಹುದು. ಎಲ್ಲ ಸಂದರ್ಭಗಳಲ್ಲೂ ನಿಧಾನವಾಗಿ ಯೋಚನೆ ಮಾಡಿ ನಿರ್ಧಾರ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಯಾವಾಗ ಅಂಥ ಒಂದು ಗುಣ ನಮ್ಮಲ್ಲಿಲ್ಲ, ಆಗ ನಮ್ಮಲ್ಲಿ ನೆಗೆಟಿವ್ ಬಿಹೇವಿಯರ್ ಜಾಸ್ತಿ ಇದೆ ಅಂತ ಅರ್ಥ ಆಗುತ್ತೆ. ಅಂದರೆ ನಾವು ತುಂಬ ಇಂಪಲ್ಸಿವ್ ಆಗಿ ಆತುರದಿಂದ ಕೆಲಸ ಮಾಡ್ತೀವಿ ಅಂತ ಆಗುತ್ತೆ. ಈ ಆತುರ ನಿರ್ಧಾರವನ್ನು, ಆತುರತೆಯನ್ನು ಕಡಿಮೆ ಮಾಡ್ಕೊಳ್ಳೋದೇ ಪಾಸಿಟಿವ್ ಲೈಫಿಗೆ ಮುಖ್ಯವಾಗಿ ಬೇಕಾಗಿರುವಂಥ ಒಂದು ಅಂಶ. ಇಂಥ ಗುಣವನ್ನು ನಾವು ಬಲಪಡಿಸ್ಕೊಳ್ಬೇಕು ಅನ್ನೋದಾದರೆ ನಾವು ವಿಚಾರವಂತಿಕೆಯನ್ನು ಅಥವಾ ಮನಸ್ಸಿಗೆ ಯೋಚನೆ ಮಾಡುವ ಸಮಯವನ್ನು ಕೊಡಬೇಕು ಮತ್ತು ಮನಸ್ಸನ್ನು ಶಾಂತವಾಗಿಟ್ಕೊಳ್ಬೇಕು. ಮನಸ್ಸು ಶಾಂತವಾಗಿ ಮತ್ತು ಮನಸ್ಸಿಗೆ ವಿಚಾರ ಮಾಡಲಿಕ್ಕೆ, ಯೋಚನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಾಗ ಖಂಡಿತವಾಗಿಯೂ ಇಂಥ ಇಂಪಲ್ಸಿವ್ ಬಿಹೇವಿಯರ್ ಅಥವಾ ಇಂಪೇಷೆಂಟ್ ಬಿಹೇವಿಯರನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ನಾವು ಸಕಾರಾತ್ಮಕವಾಗಿ ಜೀವನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.